Audio Jungle.
ಕಲಾವೃಂದದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ವಂದಿಸ್ತಾ, ವೇದಿಕೆ ಮೇಲಿರುವ ಗಣ್ಯರೇ, ಮುಂದೆ ಕುಳಿತಂಥ ಅಗ್ರಗಣ್ಯರೇ, ಯಾಕೆ ನೀವಿಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮಕ್ಕೆ ಆಗ್ತಾ ಇಲ್ಲ. ಆಮೇಲೆ ಇಲ್ಲಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಕನ್ನಡ ಸಾಹಿತ್ಯ ಪರಿಷತ್ತು. ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದ್ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು, ಹೌದಾ? ಅವರು ಪ್ರಪಂಚದಾದ್ಯಂತ ಎಲ್ಲೇ ಹೋದರೂ ಒಂದು ಮಾತನ್ನು ಹೇಳ್ತಿದ್ರು, ಟೈಮ್ is ಮನಿ, ಸಮಯ ಬಹಳ ಅಮೂಲ್ಯವಾದದ್ದು ಅಂತ. ಆ ಸಮಯವನ್ನು ಈ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಾವು ಅವರ ನೆನಪನ್ನಾದರೂ ಮಾಡ್ಕೊಳ್ಳೋದ್ರ ಸಲುವಾಗಿ ಇಲ್ಲಾದರೂ ಸಮಯವನ್ನು ಕೊಡ್ತೀವಿ. ನಾವು ನಿಧಾನವಾಗಿ ಬರೋದು ಎಲ್ಲ ಸಭೆ ಸಮಾರಂಭಗಳಾಗಲ್ಲ. ನಾವು ವಿಶ್ವೇಶ್ವರಯ್ಯನವ್ರನ್ನ ನೆನಪು ಮಾಡ್ಕೋಬೇಕು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ದೊಡ್ಡ ದೊಡ್ಡ KRS ಇದೆ, ಕುಡಿಯೋ ನೀರಿದೆ, ಏನಿಲ್ಲ. ಆದ್ರೆ ನಾವು ಅದನ್ನು ಇದು ಮಾಡಬಾರ್ದು. ಆದ್ರೆ ಇಲ್ಲಿ ಮಾತಿಗೆ ಬಂದಾಗ ಇಲ್ಲಿ ಭಾಷಣ ಮಾಡಬಾರ್ದು. ಯಾರು ಭಾಷಣ ಯಾಕೆ ಮಾಡ್ದು ಅಂತ ಹೇಳಿದ್ರೆ, ಆನಾಕ್ರೂರವರು ನಗ್ನ ಸತ್ಯ ಅನ್ನೋ ಕಾದಂಬರಿಯಲ್ಲಿ ಬರೀತಾರೆ, ಭಾಷಣ ಮಾಡೋರು ಹೆಚ್ಕೊಂಡಾಯ್ತು, ಭಾಷಣ ಕೇಳಿದ್ರು ಹುಚ್ಚು ಹಿಡಿದೋಯ್ತು. ಅದು ಸತ್ಯ ಕೂಡ. ನಾವು ಕನ್ನಡ ನಾಡಿನ ಪರಂಪರೆಯನ್ನು ಉಳಿಸಬೇಕಾದ್ರೆ ನಾವು ನೀವು ಎಲ್ಲರೂ ಇಲ್ಲಿ ಕರೋಕೆಯನ್ನ ಆಡ್ತೀವಿ, ಸಂತೋಷ ಪಡ್ತೀವಿ, ಸಂಭ್ರಮಿಸ್ತೀವಿ, ನಿಜ. ಆದ್ರೆ ಎಷ್ಟೋ ಜನ ಕರೋಕೆಯನ್ನಾಡಿ ಮೇನ್ ಮಾಧ್ಯಮಕ್ಕೆ ಬಂದಿದ್ದಾರೆ, ಒಳ್ಳೆ ಗಾಯಕರಾಗಿದ್ದಾರೆ, ಅದನ್ನ ನಾವು ಸಂತೋಷ ಪಡಬೇಕು. ಆದ್ರೆ ಇಲ್ಲಿ ಒಂದು ಈ ಹಿಂದೆ ನಾವು ಹಾಡಿದಂಥ ಹಾಡನ್ನ ಕೇಳೋ ರೀತಿಯಲ್ಲಿತ್ತು, ಕ್ಯಾಸೆಟ್ನಲ್ಲಿತ್ತ, ರೇಡಿಯೋದಲ್ಲಿತ್ತ ಇರಲಿಲ್ಲ. ಅದಕ್ಕೂ ಮುಂಚೆ ಎಲ್ಲಿದ್ದಿದ್ದು? ಅದನ್ನ ಪ್ರಾರಂಭ ಮಾಡಿದ್ದು ಯಾರು? ನಾವು ಈಗ ಗ್ರಾಮಫೋನ್ ಯಾರು ಕಂಡು ಹಿಡಿದಿದ್ದು? MS Subbulakshmi, Bhimsen Joshi, Balamurali Krishna, ದೊಡ್ಡ ದೊಡ್ಡ Yesudas, Balasubrahmanyam, doctor Rajkumar, PB Srinivas, Ghantasala, ಎಲ್ಲರೂ ಈ ಒಂದು ಇಡೀ ಜನರ ಕಿವಿಯಲ್ಲಿ ಕೇಳೋ ರೀತಿ ಆಯಿತು. ಗ್ರಾಮಫೋನ್ ಕಂಡುಹಿಡಿದವ್ರನ್ನ ನಾವು ಮರ್ತುಬಿಟ್ಟು ಯಾರಾದ್ರೂ ಹೇಳಿ, ಗೊತ್ತೇ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಕ್ಕಳು ಅತ್ಯುತ್ತಮವಾಗಿ ನರ್ತನವನ್ನು ಮಾಡಿದ್ರು, ಬಹಳ ತಾದಾತ್ಮ್ಯತೆ ಇತ್ತು, ಇನ್ವಾಲ್ವ್ಮೆಂಟ್ ಇತ್ತು ಮಕ್ಕಳಲ್ಲಿ. ನೀವು ಆಡೋದ್ರಲ್ಲೂ ಬದ್ಧತೆ ಇದೆ, ಆದರೆ ಬದ್ಧತೆಯಲ್ಲಿ ನಾವು ಸಿದ್ಧತೆ ಮಾಡ್ಕೋಬೇಕು. ಹೌದಲ್ವ ಹೇಳಿ? ಗ್ರಾಮಫೋನ್ನ ಕಂಡುಹಿಡಿದವರು ಯಾರು ಗೊತ್ತಿಲ್ಲ. ಸಿನಿಮಾವನ್ನ ಪ್ರಾರಂಭದಲ್ಲಿ ಫಸ್ಟ್ ರಿಲೀಸ್ ಎಲ್ಲಾಯ್ತು ಗೊತ್ತಿಲ್ಲ. ಮೊಬೈಲ್ ಎಲ್ಲರ ಕೈಲಿ ಇದೆ, ಮೊಬೈಲ್ ಫಸ್ಟ್ ಕಂಡುಹಿಡಿದು ಮಾತಾಡಿದವರು ಯಾರು? ಜಗತ್ತಿನಲ್ಲಿ ಯಾವಾಗ ಬಂತು ಗೊತ್ತಿಲ್ಲ.
ಯಾಕೆ ಗೊತ್ತು ಮಾಡ್ಕೋಬೇಕಿದು? ಯಾಕೆ ಅಂತ ಹೇಳಿದ್ರೆ ನಮ್ಮ ಅಸ್ತಿತ್ವ ಇದೆ. ಗ್ರಾಮಫೋನ್ನ ಪ್ರಪ್ರಥಮವಾಗಿ ಕಂಡುಹಿಡಿದು ಮಾತಾಡಿದ್ದು ಥಾಮಸ್ ಆಲ್ವಾ ಎಡಿಸನ್. ಜಗತ್ತಿಗೆ ಬೆಳಕನ್ನು ಕೊಟ್ಟರು ಅವರು. ಜಗಜ್ಯೋತಿ ಅಂತೆ ಬಸವಣ್ಣವ್ರಿಗೆ ಏನು ಹೇಳ್ತೀವಿ, ಹಾಗೇನೆ ಅವರು ಇಡೀ ಜಗತ್ತಿಗೆ ಬಲ್ಬನ್ನು ಕಂಡುಹಿಡಿದ ಮುಖಾಂತರ ಬೆಳಕನ್ನು ಕೊಟ್ಟರು. ಹೌದಲ್ವಾ? ಬೆಳಕು ಅಂದ್ರೇನು? ಭರವಸೆ. ಆ ಭರವಸೆ ನಮಗೆ ಬೇಕು. ಇಲ್ಲಿ ನಾನು ಹೇಳೋದಿಷ್ಟೇ, ಏನಂತಂದ್ರೆ ಒಳ್ಳೆಯ ಗಾಯಕರಾಗುವ ಲಕ್ಷಣಗಳು ಹಲವಾರು ಗಾಯಕರಲ್ಲಿದೆ. ಇಲ್ಲಿ ಅದನ್ನು ಸದುಪಯೋಗ ಮಾಡಿಸ್ಕೋಬೇಕು ಅಂತಂದ್ರೆ ಡೆಡಿಕೇಶನ್ is most important ಅಲ್ವಾ? ಇದೆಲ್ಲ ಹೇಳಿದ್ಮೇಲೆ ಏನಾಗುತ್ತೆ ಅಂತಂದ್ರೆ, ನಾವು ಈ ರೀತಿಯ ಸಭೆ ಸಮಾರಂಭಗಳಲ್ಲಿ ಬಂದಾಗ ಸನ್ಮಾನ ಇರುತ್ತೆ ನಿಜ, ಆದರೆ ಸನ್ಮಾನಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ನಮ್ಮ ಪ್ರತಿಭೆಯನ್ನು ವಿಕಾಸಗೊಳಿಸೋದಕ್ಕೆ ವೇದಿಕೆಯನ್ನು ಕಲ್ಪಿಸ್ಕೊಡ್ತಾರಲ್ಲ ಸ್ವರ ಸಂಗಮ, ಅವರನ್ನ ನಾವು ಮೆಚ್ಚಬೇಕು. ನೀವು ಇಡೀ ಕರ್ನಾಟಕದ ಯಾವ್ಯಾವ್ದೋ ಭಾಗದಿಂದ ಬಂದಿದ್ದೀರಿ ಅಲ್ವಾ? ಆದರೆ ನಾವು ಇತಿಹಾಸವನ್ನು ತಿಳಿಯಬೇಕು. ಇತಿಹಾಸವನ್ನೇ ನಾವು ತಿಳಿಯಕ್ಕೆ ಹೋಗಲ್ಲ. ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ? ನೀನು 2 ರೂಪಾಯಿಯನ್ನ ಸಂಪಾದನೆ ಮಾಡ್ತೀಯಾ, 1 ರೂಪಾಯಿಯನ್ನ ನೀನು ನಿನ್ನ ಸ್ವಂತ ಖರ್ಚು ಮಾಡ್ಕೊ. ಆದರೆ ಸ್ವಂತಕ್ಕೆ ಅಂತ ಹೇಳಿದ್ರೇನು? ಆಹಾರಕ್ಕೆ. ಇನ್ನು 1 ರೂಪಾಯಿಯನ್ನ ಅತ್ಯುತ್ತಮವಾದ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಓದಿ ಅದರಲ್ಲಿರೋ ವಿಚಾರವನ್ನು ತಿಳಿದು ಜ್ಞಾನ ಸಂಪನ್ನರಾಗಬೇಕು. ನಾವು ಮಾಡ್ತಾ ಇಲ್ಲ. ಮೂರೊತ್ತು ಮೊಬೈಲ್ ಪಕ್ಕದಲ್ಲಿ ಮಡಿಕೊಂಡಿರ್ತೀವಿ, ಅಪ್ಪ ಅಮ್ಮ ಮರ್ತ್ಬಿಟ್ಟಿರ್ತೀವಿ. ಮೊಬೈಲಲ್ಲೇ ಎಲ್ಲ ಪ್ರಪಂಚದ 800 ಕೋಟಿ ಜನರಲ್ಲಿ 139 ಕೋಟಿ ಯುವಕರಿಗೆ ಯುವತಿಯರಿಗೆ ಕಿವಿ ಕೇಳಲ್ಲ, ನೆನಪಿನ ಶಕ್ತಿ ಹೊಟ್ಟೋಗಿದೆ. ಇಲ್ಲಿ ಕರೋಕೆ ಹಾಡಕ್ ಬಂದ್ರೆ ಮೊಬೈಲ್ ಮೂರೊತ್ತು ಇಟ್ಕೊಂಡ್ರೆ ಅದು ನೋಡ್ಲೇಬೇಕು. ಮೊಬೈಲ್ನ ನೋಡಿದ್ರೆ ಅದ್ರ ನೆನಪೇ ಇರಲ್ಲ. ಯಾಕೆಂದ್ರೆ ಅಷ್ಟು ಅಡಿಕ್ಟ್ ಆಗ್ಬಿಟ್ಟಿದೀವಿ ಮೊಬೈಲ್ಗೆ. ಮೊಬೈಲ್ ಇರೋದು ಅನುಕೂಲಕ್ಕೆ, ಇದಕ್ಕೆ ಹೋಗ್ಬೇಕಾದ್ರೆ ಮೊಬೈಲ್ ಬೇಕು. ನೀವೇ ನೋಡಿ, ನಾನು ಭಾಷಣ ಮಾಡ್ತಾ ಇಲ್ಲ ಖಂಡಿತ. ಇವ್ರು ಚಪ್ಪಾಳೆ ಹೊಡೀರಿ ಅಂತ ಹೇಳಿದ್ರು. ನಾನು ಸುಮಾರು ನಿರೂಪಕರಿಗೆ ಹೇಳಿದ್ದೀನಿ, ಚಪ್ಪಾಳೆ ಹೊಡಿಬೇಡಿ ಅಂತ. ಯಾಕೆ ಅಂತ ಕೇಳಿ. ಯಾಕೆ ಅಂತಂದ್ರೆ ಕಲಾಕೇಸರಿ ಉದಯ್ ಕುಮಾರ್ ಅವರು, ನಮ್ಮ ಒಡನಾಟ ಡಾಕ್ಟರ್ ರಾಜ್ಕುಮಾರ್ ಅವರು ಮೈಸೂರಿನ ಸುಬ್ರಾಯನ ಕೆರೆಯಲ್ಲಿ ಭಾಷಣ ಮಾಡ್ತಾ ಇದ್ರು. ಕಲಾಕೇಸರಿ ಉದಯ್ ಕುಮಾರ್ ಅಂತಂದ್ರೆ ಕನ್ನಡದಲ್ಲಿ ಇದು ಕುಮಾರತ್ರಯರು. ಅವ್ರೇನು ಮಾತಾಡ್ತಿದ್ರು ಅಂತ ಅವ್ರು ಜೋರಾಗಿ ಚಪ್ಪಾಳೆ ಹೊಡೆದ್ರು. ಅವಾಗ ಹೇಳಿದ್ರು, ಚಪ್ಪಾಳೆ ತಟ್ಟೋ ಕನ್ನಡಿಗರಾಗಬೇಡಿ. ಯಾರೋ ಒಬ್ಬರು ಕೆಲಸದ ಬಾರದೆ ಇವನೊಬ್ಬನ ವೇದಿಕೆ ಕರೆದಾಗ ನಾವು ಚಪ್ಪಾಳೆ ತಟ್ತೀವಿ, ಅದಾಗಬಾರ್ದು. ಹೌದಲ್ವ ಹೇಳಿ? ಅದನ್ನ ಕಲಾಕೇಸರಿ ಉದಯ್ ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಎದುರಿದ್ದಾಗ ನಾವು ಹೇಳ್ಬೋದು ಚಪ್ಪಾಳೆ ತಟ್ಟಿದ್ರೆ ಸೊಳ್ಳೆ ಹೋಗುತ್ತೆ, ಇದು ಹೋಗುತ್ತೆ ಅಂತ. ಆದ್ರೆ ಅದು ಬೇಕಾಗಿಲ್ಲ. ಚೆನ್ನಾಗಿದ್ರೆ ನೀವು ಹೊಡಿತೀರಿ, ಹೌದಲ್ವ ಹೇಳಿ? ನಿಮ್ಮ ಸಮಯವನ್ನು ನಾವೇ ಕಾಲ್ ಮಾಡಬೇಕು. ಇಷ್ಟೇ ಅಂತ ಈ ಕರೋಕೆಯನ್ನು ಹೇಳಿದಾಗ ನಿಮ್ಮ ಮುಂದೆ ನಾನು ವಿತೌಟ್ ಕರೋಕೆ ಒಂದು ಗೀತೆಯನ್ನು ಹೇಳ, ನೀವು ಹೇಳಿ ಅಂತ ಹೇಳಿದ್ರೆ ಹೇಳ್ತೀನಿ.
ಇದು ಈ ಕಡೆ ಕನ್ನಡನೂ ಅಲ್ಲ, ಇಂಗ್ಲೀಷು ಅಲ್ಲ. ಯಾಕೆ ಅಂತ ಹೇಳಿದ್ರೆ, ಕನ್ನಡ ನಾಡಿಗೆ ಭವ್ಯವಾದ ಪರಂಪರೆ ಇದೆ. ಅದು ಹೇಳ್ಬಿಟ್ಟು ಹೇಳ್ತೀನಿ. ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ರಂಗ, ಇದು ನಮ್ಮ ಕನ್ನಡ. ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ. ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ಪಂಪ ಕನ್ನಡ, ರನ್ನ ಕನ್ನಡ, ನಮ್ಮ ಅಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತು ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಕನ್ನಡ ಕನ್ನಡ ಕನ್ನಡ. ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಬೆಳೆಸುಳಿಸಲು ಕಸ್ತೂರಿ ಕನ್ನಡ. ನಾನು ಚಪ್ಪಾಳೆ ತಟ್ಟಿ ಅಂತ ಹೇಳಿದ, ಸತ್ವ ಇದ್ರೆ, ತತ್ವ ಇದ್ರೆ ನೀವು ಹೊಡಿತೀರಿ, ಇಲ್ಲದೆ ಹೋದ್ರೆ ಹೋಗಪ್ಪ ಆಚೆ ಅಂತ ಕಳಿಸ್ತೀರಿ. ದಯವಿಟ್ಟು ಆ ಮಾತನ್ನು ಹೇಳ್ಬೇಡಿ. ದೊಡ್ಡ ದೊಡ್ಡ ನಿರೂಪಕರಿಗೆ ಹೇಳಿದ್ದೀನಿ ನಾನು, ದಯವಿಟ್ಟು ನೀವು ಹೇಳಿ, ನಮ್ಮ ಕನ್ನಡ ಭಾಷೆ ಪರಂಪರೆಯನ್ನು ಬೆಳೆಸಲು. ಇಡೀ ಪ್ರಪಂಚದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಯಾವ ಚಿತ್ರ ಬರುತ್ತೆ ಅಂತ ಕಾಯ್ತಾರೆ. ಎಲ್ಲಿಂದ? KGF, Kantara, ಹಾಗೆ ಮುಗ್ಗಿ ಪುಸ್ತಕ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಅದರಲ್ಲೂ ಅತ್ಯುತ್ತಮವಾಗಿ ನಿರ್ದೇಶನ, ಅದರಲ್ಲೂ ನಾನು ಆತ್ಮಹತ್ಯೆ ಮಾಡ್ಕೊತಾರೆ. ನನ್ನೇ ನಾಯಕನನ್ನಾಗಿ ಮಾಡಿಬಿಟ್ಟಿದ್ದಾರೆ. ಒಂದು 3-4 ಕೋಟಿ ಖರ್ಚು ಮಾಡಿ ಮಾಡ್ಯಾರೆ. ಯಾಕೆ ಅದು ಆನ್ಲೈನ್ ಮತ್ತು ಎಜುಕೇಷನ್, ಅದ್ರ ಜೊತೆಯಲ್ಲಿ ಮೊಬೈಲಿಂದ ಆಗೋ ಅನುಕೂಲ ಅನಾನುಕೂಲಗಳನ್ನ ಬಹಳ ಉತ್ತಮವಾಗಿ ಹೇಳಿದ್ದಾರೆ. ಕೀರ್ವಾಣಿಯಿಂದ ಹಿಡಿದು 16 ಜನ ಗಾಯಕರು ಹಾಡಿದ್ದಾರೆ ಆ ಸಿನಿಮಾದಲ್ಲಿ. ಅಷ್ಟೇ ಹೇಳ್ತಾ ಒಂದು ಗೀತೆಯನ್ನು ನಿಮ್ಮ ಮುಂದೆ ವಿತೌಟ್ ಮ್ಯೂಸಿಕ್ ನಿಮ್ಗೆ ಹೇಳ್ತೀನಿ. ಇದು ನನ್ನ ರಚನೆ. ನಾನೊಂದು 50-60 ರಂಗಗೀತೆ ಬರ್ತೀನಿ, ಅದರಲ್ಲಿ ಇದೊಂದು. ನಮ್ಮ ನುಡಿಯು ಕನ್ನಡ, we speaking only Kannada. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ. ಸೇರಿ ಫ್ರೆಂಡ್ಸು ಟೀಮಲ್ಲಿ, ಕ್ಲಾಸಿಗೆ ಹೋಗ್ತೀವಿ ಟೈಮಲ್ಲಿ, ಕ್ಲಾಸಿನಲ್ಲಿ ವಂಡರ್ಫುಲ್, ಮಾಸ್ಟರ್ ಪಾಠ ಬ್ಯೂಟಿಫುಲ್. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ. ಪಂಪರನ್ನು ಓದ್ತೀವಿ, ಕುಮಾರವ್ಯಾಸನ್ ಸಿಗ್ತೀವಿ. Then we come to great Kuvempu, oh what a beautiful ನಿಂಪು. ನಮ್ಮ ನುಡಿಯು Kannada, we speaking only Kannada. Left right left right ಹೆಜ್ಜೆ ಹಾಕುವ, ನಮ್ಮ ದೇಶದಲ್ಲಿ ನಾವು ಮುಂದೆ ಸಾಗುವ. ಶಾಂತಿ ಎಂಬ ಮಾತು ಇಲ್ಲಿ ಭ್ರಾಂತಿಯಾಗಿದೆ, ಕ್ರಾಂತಿ ಈಗ ನಾವು ಇಲ್ಲಿ ಮಾಡಬೇಕಿದೆ. ನಮ್ಮ ನುಡಿಯು Kannada, we speaking only Kannada. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ. ಈವ್ನಿಂಗ್ ಎಲ್ಲ ಸೇರ್ತೀವಿ, ಪ್ಲೇ ಗ್ರೌಂಡ್ಗೆ ಹೋಗ್ತೀವಿ, ಕ್ರಿಕೆಟ್ ಗೇಮು ಆಡ್ತೀವಿ, ಸಿಂಪ್ಲಿ ಎಂಜಾಯ್ ಮಾಡ್ತೀವಿ. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ.
ಯಾವುದಕ್ಕೂ ಕಮ್ಮಿ ಇಲ್ಲ. ಬರೆದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ ಕನ್ನಡ, ನಮ್ಮ ಕಸ್ತೂರಿ ಕನ್ನಡ. ದ್ರಾವಿಡ ದೊಡಲಲ್ಲಿ ಅಣುವಾಗಿ ಕಣವಾಗಿ ನಳನಳಿಸಿ ಉದಯಿಸಿದ ಚೆಲುವಿನ ಕನ್ನಡ, ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗಟ್ಟಿಗ ಗುಂಡಪ್ಪ, ಗೋವಿಂದಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ. ಈ ಸ್ವರ ಸಂಗಮದವರು, ಸ್ವರ ಸಂಗಮದ ರಿಜಿಸ್ಟ್ರೇಷನ್ ಆಗಿರೋ ಈ ಸಂಸ್ಥೆಯವರು ಮಾಡ್ತಿರೋ ಅಧ್ಯಕ್ಷರು ಪಾತ್ರ ನೋಡಿ ಎಲ್ಲಿ ಎಷ್ಟು ಶಿಸ್ತುಬದ್ಧವಾಗಿದ್ದಾರೆ. ಎಲ್ಲ white and white, full of tight tight ಅಲ್ಲ, ಯಾಕೆಂದರೆ ಬಿಳಿ ಬಟ್ಟೆ ಹಾಕೋದು, ಬಿಳಿ ಅಂತ ಹೇಳಿದ್ರೆ ಶಾಂತಿ ಸೂಚಕ. ಅದಕ್ಕೆ ಇದು ಅದ್ರ ಜೊತೆಯಲ್ಲಿ ಹಾಸ್ಯಕ್ಕೂ ಬಣ್ಣ ಇಲ್ಲ, ಅದು ಬಿಳಿನೇ. ಅಂದರೆ ಇಷ್ಟು ಬಿಳಿ ವಸ್ತ್ರಧಾರಿಯಾಗಿ ನಿಮ್ಮೆಲ್ಲರನ್ನೂ ಆಹ್ವಾನಿಸಿ ನಿಮ್ಮೊಂದು ಸಾಧಕರಿಗೆ ಗುರುತಿಸಿ, ಬರೀ ಇಲ್ಲಿ ಮಾತ್ರ ಅಲ್ಲ, ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರಲ್ಲಿ ಕೋಟ್ಯಾಂತರ ಜನ ಇರ್ತಾರೆ, ಬಂದು ಹೋಗೋರು ಜಾಸ್ತಿ. ಆದರೆ ಇಲ್ಲಿ ಬಂದು ಹೋಗೋರು ವಾಪಸ್ ಯಾರು ಹೋಗಲ್ಲ, ಬೆಂಗಳೂರನ್ನೇ ನೆಲೆಸ್ಬಿಡ್ತಾರೆ. ಕೆಂಪೇಗೌಡರ ಜನ್ಮ ದಿನಾಚರಣೆ ಆಗಿದೆ. ಕೆಂಪೇಗೌಡರ ಜನ್ಮ ದಿನಾಚರಣೆಯಲ್ಲಿ ನಮ್ಮ ಇವರು ಜುಲೈ ತಿಂಗಳ 12ನೇ ತಾರೀಕು ಒಂದು ಕರೋಕೆ ಕಾರ್ಯಕ್ರಮ ಮಾಡ್ತಾರೆ ಕೆಂಪೇಗೌಡರ ಹೆಸರಲ್ಲಿ. ಕೆಂಪೇಗೌಡರ ಹೆಸರನ್ನ ಬೆಳೆಸುವಂಥ ಕಾರ್ಯಕ್ರಮಗಳು ಆಗಬೇಕು. ಅದ್ರ ಜೊತೆಯಲ್ಲಿ ಕೆಲವು ಕರೋಕೆಯಲ್ಲಿ ಇದನ್ನು ಬಳಸ್ಕೋಬೋದು. ಬೆಳೆದಿದೆ ಗೌಡ ಬೆಂಗಳೂರು ನಗರ, ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮಡಿವೆ, ಈ ಥರದನ್ನೆಲ್ಲ ಹೇಳ್ತಾ ಇಂದಿನವ್ರನ್ನ ನೆನಪು ಮಾಡ್ಕೊಳ್ತಾ ಅಂತ ಹೇಳ್ತಾ ಒಂದೇ ಒಂದು ಮಾತನ್ನು ಹೇಳಿ ಮುಗಿಸ್ಬಿಡ್ತೀನಿ. ದೊಡ್ಡವರ ದೇಹವದು ಮೇಲಿದ್ದಾರೆ ನೋಡಿ, ಅಂಬೇಡ್ಕರ್ ಇಂದ ರಾಜ್ಕುಮಾರ್ ಇಂದ ವಿಷ್ಣುವರ್ಧನ್ ಯಾರೇ ಆಗಲಿ ಎಲ್ಲ ದೊಡ್ಡವರು. ದೊಡ್ಡವರ ದೇಹವುದು ಅಳಿದರೇನಂತೆ, ಅವರ ಆತ್ಮ ನುಡಿಗಳದು ಎಂದೆಂದಿಗೂ ಅಮರ. ಅದನ್ನು ಚಿರಸ್ಥಾಯಿಯಾಗಿ ಉಳಿಸೋದು ನಿಮ್ಮೆಲ್ಲರ ಕರ್ತವ್ಯವಾಗಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ತಪ್ಪಿದ್ದರೆ ಕ್ಷಮಿಸಿ. ನಮಸ್ಕಾರ.